ಮುದ್ದೇಬಿಹಾಳ ತಾಲೂಕಿನ ಆಲೂರು ಕೇಸಾಪುರ ವ್ಯಾಪ್ತಿಯ ರೈತರ ತೊಗರಿ ಹೊಲದಲ್ಲಿ ಮೊಸಳೆ ಕಾಣಿಸಿಕೊಂಡ ಘಟನೆ ಹಿನ್ನೆಲೆ ಕೃಷ್ಣಾ ನದಿ ಪಾತ್ರದ ಗ್ರಾಮಸ್ಥರಲ್ಲಿ ಆತಂಕ ಹುಟ್ಟಿಸಿದೆ. ಶನಿವಾರ ಸಾಯಂಕಾಲ ರೈತ ಅಶೋಕ್ ಹಗರಗುಂಡವರ ತೊಗರಿ ಹೊಲದ ಕೃಷಿ ಹೊಂಡದಲ್ಲಿ ಮೊಸಳೆ ಕಂಡು ತಕ್ಷಣ ಅರಣ್ಯಾಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಆದರೆ ಮಳೆಯ ಕಾರಣದಿಂದ ಅರಣ್ಯಾಧಿಕಾರಿಗಳು ಶನಿವಾರ ರಾತ್ರಿ ಕಾರ್ಯಾಚರಣೆಗೆ ಮುಂದಾಗದೆ ಭಾನುವಾರ ಬೆಳಗ್ಗೆ ಪರಿಶೀಲನೆ ಕೈಗೊಂಡರು. ಬೆಳಗ್ಗೆ ರೈತ ಅಶೋಕ್ ಹಗರಗುಂಡವರು ತಮ್ಮ ಹೊಲಕ್ಕೆ ಹೋದಾಗ ಮೊಸಳೆ ಕೃಷಿ ಹೊಂಡದಿಂದ ಹೊರಬಂದ ಹೆಜ್ಜೆ ಗುರುತುಗಳು ಪತ್ತೆಯಾದವು. ಅದನ್ನು ಹಿಂಬಾಲಿಸಿದಾಗ ಪಕ್ಕದ ರೈತ ಜೆಎಸ್ ಪಾಟೀಲ್ ಅವರ ತೊಗರಿ ಹೊಲದಲ್ಲಿ ಸುಮಾರು ಎಂಟು ಅಡಿ ಉದ್ದ ನೂರ ಇಪ್ಪತ್ತು ಕೆಜಿ ತೂಕದ ಬೃಹತ್ ಮೊಸಳೆ ಮಲಗಿರುವುದು ಕಂಡುಬಂತು. ನಾಲ್ತಾಡ್ ಉಪವಲಯ ಅರಣ್ಯಾಧಿಕಾರಿ ರಾಜೇಂದ್ರ ಹೊನ್ನೂರು ನೇತೃತ್ವದ ತಂಡ ಕಾರ್ಯಾಚರಣೆಯನ್ನ ನಡೆಸಿ ಮೊಸಳೆಯನ್ನ ಯಶಸ್ವಿಯಾಗಿ ಸೆರೆ ಹಿಡಿದು ಸುರಕ್ಷಿತವಾಗಿ ನಾರಾಯಣಪುರ ಹಿನ್ನೀರಿಗೆ ಬಿಟ್ಟರು. ಈ ಕಾರ್ಯಾಚರಣೆಯಲ್ಲಿ ಗಸ್ತು ಪಾಲಕರಾದ ವಿಜಯಕುಮಾರ್ ಕಿತ್ತೂರ್, ವಿಠಲ್ ಬೋರಟಗಿ, ಅರಣ್ಯ ಪಾಲಕರಾದ ಮುತ್ತು, ಪ್ರಭು ಪ್ರಭು ಪ್ರಜ್ವಲ್, ಮಲ್ಲಪ್ಪ ಮುಂತಾದವರು ಪಾಲ್ಗೊಂಡಿದ್ದರು. ಕೃಷ್ಣಾ ನದಿ ಪಾತ್ರದ ಗ್ರಾಮಸ್ಥರಲ್ಲಿ ಆತಂಕ. ಕೃಷ್ಣಾ ನದಿ ಪಾತ್ರದ ಗ್ರಾಮಗಳಲ್ಲಿ ಹಾಗೂ ಹೊಲಗಳಲ್ಲಿ ಆಗಾಗ ಮೊಸಳೆಗಳು ಕಾಣಿಸಿಕೊಳ್ಳುತ್ತಿರುವುದರಿಂದ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ನಾವು ಹೊಲದಲ್ಲಿ ಕೆಲಸ ಮಾಡುವಾಗ, ಕಸ ಕಳೆ ಕೀಳುವಾಗ, ಬಿತ್ತುವಾಗ ಏಕಾಏಕಿ ಮೊಸಳೆಗಳು ದಾಳಿ ಮಾಡಿದರೆ ಯಾರು ಹೊಣೆ? ಅರಣ್ಯ ಇಲಾಖೆಯವರು ತಕ್ಷಣ ಕಾರ್ಯಾಚರಣೆ ಕೈಗೊಂಡು ಮೊಸಳೆಗಳನ್ನು ಸುರಕ್ಷಿತ ಸ್ಥಳಕ್ಕೆ ಬಿಡಬೇಕು ಎಂದು ಕೆಸಾಪುರದ ರೈತ ಅಶೋಕ್ ಹಂಡ್ರಗಲ್ ಮಾಧ್ಯಮದ ಮುಂದೆ ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿದ ವಲಯ ಅರಣ್ಯಾಧಿಕಾರಿ ಬಸನಗೌಡ ಬಿರಾದಾರ್, ಕೃಷ್ಣಾ ನದಿ ಪಾತ್ರದ ಆಲಿಮಟ್ಟಿ ಹಾಗೂ ನಾರಾಯಣಪುರ ಹಿನ್ನೀರಿನ ಪ್ರದೇಶಗಳಲ್ಲಿ ಮೊಸಳೆಗಳು ಕಾಲುವೆಗಳ ಮೂಲಕ ಹಳ್ಳ ಹೊಲಗಳಲ್ಲಿ ಕಾಣಿಸಿಕೊಳ್ಳುತ್ತಿವೆ. ಹರಿಯುವ ನೀರಿಗಿಂತ ನಿಂತ ನೀರಲ್ಲೇ ಮೊಸಳೆಗಳು ಹೆಚ್ಚು ಕಾಣಿಸುತ್ತವೆ. ಹೀಗಾಗಿ ಯಾವುದೇ ನೀರಿನಲ್ಲಿ ಜನರು ನೀರಿನಲ್ಲಿ ಇಳಿಯಬಾರದು. ಈ ಕುರಿತು ಎಚ್ಚರಿಕೆಯ ನಾಮಫಲಕವನ್ನ ಅಳವಡಿಸಲಾಗುತ್ತಿದ್ದು, ಇಲಾಖೆಯಿಂದ ಕೃಷ್ಣಾ ನದಿ ಪಾತ್ರದ ಗ್ರಾಮಗಳಲ್ಲಿ ಜಾಗೃತಿ ಮೂಡಿಸಲು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಕೃಷ್ಣಾ ನದಿ ಪಾತ್ರದ ಗ್ರಾಮಸ್ಥರಲ್ಲಿ ಭಯ ಹುಟ್ಟಿಸಿದ ಮೊಸಳೆ ಇದೀಗ ಸುರಕ್ಷಿತವಾಗಿ ನದಿಗೆ ಹಿಂದಿರುಗಿದರು. ಕೃಷ್ಣಾ ನದಿ ಪಾತ್ರದ ಜನರು ಎಚ್ಚರಿಕೆಯಿಂದ ಇರಬೇಕಾಗಿದೆ.